ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಪ್ರೇತಬಾಧೆ ಕಂಡು ಬಂದಲ್ಲಿ ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ಮುಖ್ಯವಾಗಿ ಪ್ರೇತಬಾಧೆ ಅಂತ ಹೇಳಿದ್ರೆ ಪ್ರಯೋಗದ ಒಂದು ಭಾಗ. ಈ ಪ್ರೇತಬಾಧೆ ಮನುಷ್ಯನ ಆತ್ಮಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಿರುವಂಥ ಪ್ರಯೋಗ ಇದು. ಹಾಗೆ ಇನ್ನೊಂದು ರೀತಿಯಿಂದ ಕೂಡ ನಿಮಗೆ ಪ್ರೇತಬಾಧೆ ಕಾಡ್ಬೋದು. ಯಾವ ಥರ ಅಂತ ಹೇಳಿದ್ರೆ, ಬೇರೆ ಯಾರಿಗೋ ಒಂದು ಮಾಂತ್ರಿಕ ಪ್ರಯೋಗವನ್ನು ಮಾಡಿಸಿದರೆ ಅದನ್ನು ಮೂರು ದಾರಿ ಸೇರುವಲ್ಲಿ ಹಾಕಿರ್ತಾರೆ. ನಿಮಗಂತ ಮಾಡಿರಲ್ಲ, ಬೇರೆ ಯಾರಿಗೂ ಮಾಡಿರುವಂಥದ್ದು ಮೂರು ದಾರಿ ಸೇರುವಲ್ಲಿ ಹಾಕಿರ್ತಾರೆ. ಅರಿಶಿನ ಕುಂಕುಮ ನೀರಾಗಿರ್ಬೋದು, ಲಿಂಬೆಹಣ್ಣಾಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಮಾಂಸದ ತುಂಡಾಗಿರ್ಬೋದು, ರಕ್ತಗಳಾಗಿರ್ಬೋದು, ಪ್ರಾಣಿಗೆ ಬಲಿ ಕೊಟ್ಟಂಥ ರಕ್ತಗಳಾಗಿರ್ಬೋದು. ಈ ಥರ ಯಾವುದಾದ್ರೂ ಒಂದು ಅಂಶವನ್ನು ನೀವು ನೋಡದೆ ದಾಟಿದ್ದೇ ಆದರೂ ಕೂಡ ಇದರಿಂದ ನೀವು ಈ ಪ್ರೇತ ಬಾಧೆ ಸಮಸ್ಯೆಯನ್ನು ಅನುಭವಿಸ್ತೀರ. ಸ್ವಪ್ನದಲ್ಲಿ ಕೆಟ್ಟ ಕೆಟ್ಟ ಆಲೋಚನೆ ಬರುವಂಥದ್ದು, ಭೂತ ಪ್ರೇತಗಳು ಕಾಡುವಂಥದ್ದು, ಸ್ವಪ್ನದಲ್ಲಿ ಕಾಡುವಂಥದ್ದು, ಈ ಥರ ಸಮಸ್ಯೆ ಅನುಭವಿಸ್ತಾ ಇರ್ತೀರ. ಇದರ ಲಕ್ಷಣಗಳು ಹೇಗಿರುತ್ತಂದರೆ, ಮಾನಸಿಕ ಸಮಸ್ಯೆಗಳು ಶುರು ಆಗುತ್ತೆ. ಹುಚ್ಚುತನ ಅಂತ ಹೇಳ್ತೀವಿ, ಏನೇನೋ ಕಲ್ಪನೆಗಳು ಮಾಡುವಂಥ, ಒಬ್ಬರೊಬ್ಬರೇ ಮಾತಾಡಿಕೊಳ್ಳುವಂಥದ್ದು, ಈ ಥರ ಎಲ್ಲ ಸಮಸ್ಯೆ ಅನುಭವಿಸ್ತಾ ಇರ್ತೀರ. ಮತ್ತು ಅಶಾಂತಿ, ಸುಸ್ತು, ಬೇಡದಿರೋ ಕೆಲಸಗಳು ಮಾಡುವಂಥದ್ದು, ವೀಕ್ನೆಸ್ ಆಗುವಂಥದ್ದು, ದೇಹದ ಬಣ್ಣ ಬದಲಾವಣೆ ಆಗುವಂಥದ್ದು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಆ ಪ್ರಯೋಗದ ಪ್ರೇತ ಬಾಧೆಯ ಅಂಶಗಳ ಪ್ರಭಾವಳಿಯ ಮೇಲೆ ಈ ಸಮಸ್ಯೆಗಳು ಮನುಷ್ಯನ ಜೀವನದಲ್ಲಿ ಕಾಡ್ತಾ ಇರುತ್ತೆ. ಈ ಪ್ರೇತಬಾಧೆ ಆದವರು ಮುಖ್ಯವಾಗಿ ಅವರನ್ನು ನಾವು ಪರಿಶೀಲನೆ ಮಾಡಬೇಕು, ಅವರ ದೇಹ ಪರಿಶೀಲನೆ ಮಾಡಬೇಕು, ಹಸ್ತ ಪರಿಶೀಲನೆ, ಕಪಾಳ ಪರಿಶೀಲನೆ, ಮುಖ್ಯವಾಗಿ ಪರಿಶೀಲನೆ ಮಾಡಿ ಯಾವ ಅಂಶದಿಂದ ಈ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಅಂದರೆ ಯಾವ ಮೂಲದಿಂದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಈ ಪ್ರೇತಬಾಧೆಯಿಂದ ಅನುಭವಿಸ್ತಿದ್ದಾರೆ ಇಲ್ಲ ಬೇರೆ ಬೇರೆ ಯಾವುದಾದ್ರೂ ಒಂದು ಮುಖ್ಯ ಕಾರಣದಿಂದ ಅನುಭವಿಸ್ತಾ ಇದ್ದಾರಾ ಎಂಬುದನ್ನು ಪರಿಶೀಲನೆಗಳನ್ನು ಮಾಡಿ ಅದಕ್ಕೆ ಬೇಕಾದ ರೀತಿಯಲ್ಲಿ ವಿಧಿವಿಧಾನದ ಪೂಜೆ ಕಾರ್ಯಕ್ರಮ ಮಾಡಿಸಿದ್ದೇ ಆದರೆ ಈ ಸಮಸ್ಯೆಯಿಂದ 100ಕ್ಕೆ 100ರಷ್ಟು ಹೊರಗಡೆ ಬರ್ತೀರ. ಈ ಥರ ನೀವು ಸಮಸ್ಯೆ ಅನುಭವಿಸಿದ್ದಲ್ಲಿ ನಮ್ಮನ್ನು ನೇರವಾಗಿ ಭೇಟಿಯಾಗಿ ಅಥವಾ ಫೋನ್ ಮಾಡಿ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದ ಪೂಜೆ ಪುನಸ್ಕಾರವನ್ನು ಮಾಡಿ ಈ ಸಮಸ್ಯೆಯಿಂದ ಹೊರಗಡೆ ಬರೋ ರೀತಿಯಲ್ಲಿ ಮಾಡಿಕೊಳ್ಳುತ್ತೇವೆ. ನಮಸ್ಕಾರಗಳು.